ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು ಕಪ್ಪು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಈ ಜೋಳದ ಹಿಟ್ಟಿನಲ್ಲಿ ಒಂದು ಬೆಳಗ್ಗೆದು ಒಂದು ಬ್ರೇಕ್ಫಾಸ್ಟು ತುಂಬ ಒಂದು ಚೆನ್ನಾಗಿ ಒಳ್ಳೆ ಟೇಸ್ಟ್ ಆದಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ ರೀ. ಇವತ್ತು ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಬೆಲ್ ಐಕನನ್ನು ಒತ್ತಿ, ಅಂದರೆ ನಾವು ಮಾಡುವಂಥ ರೆಸಿಪಿಗಳನ್ನೆಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಬೇಕಾಗಿ ಕೇಳ್ಕೊಳ್ಳುತ್ತೇನೆ ರೀ. ಈ ಒಂದು ಜೋಳದ ಕಡುಬಿನಲ್ಲಿ ನಾವು ಬೆಳಿಗ್ಗೆ ಒಂದು ಹೆಲ್ದಿ ಆದಂಥ ಬ್ರೇಕ್ಫಾಸ್ಟು. ಇಲ್ಲಿ ನಾನು ಒಂದು ಕಪ್ನಷ್ಟು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು, ಮತ್ತು ಇಲ್ಲಿ ನೋಡ್ಬೋದು ಸ್ವಲ್ಪನೇ ಒಂದು ಚಮಚ ಜೀರಿಗೆ, ಕಾಲು ಚಮಚದಷ್ಟು ಉಪ್ಪು ತೊಗೊಂಡಿದ್ದೀನಿ, ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲನ್ನು ತೊಗೊಂಡಿದ್ದೀನಿ ರೀ. ಇದು ತುಂಬ ಈಸಿಯಾಗಿ ಮಾಡುವಂಥದ್ದು. ನಿಮಗೆ ಒಂದು 15 ನಿಮಿಷದಲ್ಲಿ ಈ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿ ಆಗುತ್ತೆ. ಇದು ನಾನು ಹಿಟ್ಟು ತೊಗೊಂಡು ಈಗ ಒಂದು ಬೌಲಿಗೆ ಹಾಕಿ ಕಲಿಸ್ಕೋಬೇಕಾಗತ್ತೆ ರೀ. ಹಿಟ್ಟು ಹಾಕೊಂಡ್ಮ್ಯಾಗೆ ನೋಡಿರಿ, ನಾವು ತೊಗೊಂಡಿರೋಂಥ ಜೀರಿಗೆ, ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನೋಡಿರಿ ಸ್ವಲ್ಪನೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ, ಮತ್ತು ಸ್ವಲ್ಪನೇ ಆಯಿಲನ್ನು ಹಾಕ್ಕೊಳ್ಳೋಣ ರೀ. ಆಯಿಲು ಆಪ್ಷನ್ನು ನೀವು ತೊಗೋದಿದ್ರೆ ತೊಗೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದು ತುಂಬ ಒಂದು ಮಕ್ಕಳಿಗಾಯಿತು, ದೊಡ್ಡೋರಿಗಾಯಿತು, ಮತ್ತು ಡಯಾಬಿಟಿಕ್ ಇರೋರಿಗಾಯಿತು, ಎಲ್ಲರಿಗೆ ತುಂಬ ಒಳ್ಳೇದು ರೀ. ಹಾಗಾಗಿ ಇದನ್ನು ಸ್ವಲ್ಪನೇ ನಾನು ಇಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ರೀ. ಇವಾಗ ಮಿಕ್ಸ್ ಮಾಡ್ಕೊಂಡು ನೋಡಿರಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೋಬೇಕಾಗತ್ತೆ. ಅಂದರೆ ನಾವು ಈಗ ಮಾಮೂಲಿ ರೊಟ್ಟಿ ಮಾಡ್ತೀವಿ ನೋಡಿರಿ, ಅದಕ್ಕಿಂತ ಸ್ವಲ್ಪನೇ ಲೂಸಾಗಿ ಕಲಿಸ್ಕೋಬೇಕಾಗತ್ತೆ. ಇದು ಹಿಟ್ಟು ಚೆನ್ನಾಗಿ ಈ ಥರನೇ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿರಿ, ಈ ಥರನೇ ಸ್ವಲ್ಪ ಸ್ವಲ್ಪ ನೀರು ಒಂದೇ ಸೈಡು ಒಂದೇ ಸರ್ತಿನೇ ಎಲ್ಲವನ್ನು ಹಾಕೋದೇನು ಬೇಡ್ರಿ. ಅಂದರೆ ಪೂರ್ತಿ ನಾವು ಇದು ಹಿಟ್ಟುವರೆಗೂ ಎಲ್ಲವನ್ನು ಹಾಕಿಬಿಟ್ಟು ಈ ಥರನೇ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ ರೀ. ಅಂದರೆ ಇದು ಸ್ವಲ್ಪ ಚೆನ್ನಾಗಿ ನಮಗೆ ಒಳ್ಳೆಯ ಒಂದು ಹದವಾದಂಥ ಹಿಟ್ಟನ್ನು ಕಲಸಿ ಮಾಡುವಂತಹ ಕಡುಬು ಇದು ಈಸಿಯಾಗಿ. ಇವಾಗ ನಮ್ಮದು ಕಡುಬು ಮಾಡೋಕ್ಕೆ ನಾವು ಬೇಕು. ಇವಾಗ ನಮ್ಮದು ಹಿಟ್ಟು ನೋಡ್ಬೋದು ರೀ, ಈ ಥರನೇ ನಾವು ಸ್ವಲ್ಪ ಸ್ಮೂತಾಗಿಯೇ ಇದು ಹಿಟ್ಟು ಚೆನ್ನಾಗಿ ನಾವು ಕಲಿಸ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ನೀರನ್ನು ಈ ಥರನೇ ನಾವು ಒತ್ತಿಬಿಟ್ಟು ಚೆನ್ನಾಗಿ ಇವಾಗ ನಮಗೆ ಹಿಟ್ಟು ಸೆಟ್ಟಾಗಿದೆ. ನಾವು ಚೆನ್ನಾಗಿ ಒಂದು ಉರುಳೆಯನ್ನು ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಹಿಟ್ಟು ರೆಡಿಯಾಗಿದೆ ರೀ. ಈ ಥರನೇ ಸ್ಮೂತಾಗಿ ನಮ್ಮದು ಹಿಟ್ಟನ್ನು ಒಂದು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕ್ರಿ. ಈಗ ನಮ್ಗೆ ಹಿಟ್ಟು ರೆಡಿಯಾಗಿದೆ. ನಾವು ಇದನ್ನು ಹಬೆಯಲ್ಲಿ ಬೇಯಿಸ್ಬೇಕಾಗತ್ತೆ. ಇಡ್ಲಿ ಪಾತ್ರೆಯನ್ನು ಇಟ್ಕೊಂಡ್ಬಿಟ್ಟು ಈ ಒಂದು ಕಡುಬನ್ನು ಮಾಡೋಣ. ಈಗ ನಾವು ಪಾತ್ರೆಯಲ್ಲಿ ನೀರು ಬಿಸಿಲಿ ಇಟ್ಕೊಂಡಿದ್ದೇವೆ ರೀ. ನಾನು ಇಡ್ಲಿ ಪಾತ್ರೆಗೆ ಸ್ವಲ್ಪನೇ ಆಯಿಲನ್ನು ಹಚ್ಕೊಂಡಿದ್ದೇನೆ ರೀ. ಈ ಒಂದು ಎಲ್ಲವನ್ನು ಆಯಿಲ್ ಹಚ್ಕೊಂಡು ಇಟ್ಕೋಬೇಕ್ರಿ. ಈಗ ನಾವು ಈ ಹಿಟ್ಟನ್ನು ನೋಡಿರಿ ಚೂರು ಚೂರೇ ತೊಗೊಂಡ್ಬಿಟ್ಟು ಇದನ್ನು ಈ ಥರನೇ ನಾವು ಉಳ್ಳೆಯನ್ನು ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು ತೊಗೋಬೋದು. ಅಂದರೆ ನಾನು ಈ ಥರ ಚಿಕ್ಕ ಚಿಕ್ಕದಾಗಿಯೇ ನಾವು ಈ ಥರನೇ ಜಾಮೂನ್ ಥರ ಬರುತ್ತೆ ನೋಡಿರಿ, ಈ ಥರನೇ ಮಾಡ್ಕೊಂಡ್ರೆ ಸಾಕು. ಈ ಥರನೇ ಮಾಡಿಟ್ಕೊಂಡ್ರೆ ಸಾಕು. ಅಂದರೆ ಸೈಜ್ಗಳು ನೋಡ್ಕೊಳ್ರಿ. ಅಂದರೆ ಇದು ಸ್ವಲ್ಪ ಚಿಕ್ಕದು ಮಾಡಿದ್ದೀನಿ. ಈ ಥರನೇ ಒತ್ತಿದ್ರೆ ಅಂದರೆ ತುಂಬ ದಪ್ಪ ಇದ್ರೂ ಬೇಗ ಬೇಯೋದಿಲ್ಲ. ಹಾಗಾಗಿ ನಾನು ಈ ಥರನೇ ಸೈಜನ್ನು ಮಾಡಿದ್ದೀನಿ. ಅಂದರೆ ತುಂಬ ಬೇಗ ಆಗುವಂಥದ್ದು ರೀ. ಈ ಥರ ಕಟ್ಕೊಂಡ್ಬಿಟ್ಟು ಈ ಥರನೇ ಪ್ರೆಸ್ ಮಾಡಿದ್ರೆ ಸಾಕು. ಅಂದರೆ ಮಕ್ಕಳಿಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ನೋಡಿರಿ, ಚಿಕ್ಕ ಚಿಕ್ಕದು ಮಾಡಿದ್ರೆ. ಹಾಗಾಗಿನೇ ನಾನು ಇದನ್ನು ಈ ಥರನೇ ತುಂಬ ಈಸಿಯಾಗಿ ಮಾಡೋದು. ಹಿಟ್ಟು ಕಲಸ್ಕೋದೊಂದು ಸ್ವಲ್ಪ ಲೇಟ್ ಆದ್ರೆ ಆದರೆ ಇದು ಮಾಡೋದು ಮಾತ್ರ ತುಂಬ ಈಸಿ. ನೋಡ್ಬೋದು, ಇಷ್ಟ ಆಗಿದೆ.
ಇವಾಗ ನೋಡ್ಬೋದು ರೀ, ನಾನು ಇಷ್ಟಕ್ಕೊಂದೆಲ್ಲ ಮಾಡಿಟ್ಕೊಂಡಿದ್ದೇನೆ. ಸೇಮ್ ಇದೇ ಥರನೇ ನೋಡ್ಬೋದು ಇಲ್ಲಿದೆ ರೀ. ಇದನ್ನು ನಾನು ಬೌಲಿಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ಬೇಯಿಸ್ಬೇಕ್ರಿ. ಅಂದರೆ ಇವು ಬಿಡಿ ಬಿಡಿ ಆಗಿನೇ ನಾವು ಹಾಕಬೇಕಾಗತ್ತೆ, ಇಲ್ಲಿಕಂದರೆ ಇದು ಅಂಟ್ಕೊಳ್ಳೋ ಚಾನ್ಸ್ ಇರುತ್ತೆ. ನಾವು ಸ್ವಲ್ಪ ಹಿಟ್ಟನ್ನು ಸಾಫ್ಟಾಗಿ ಕಲಸಿದ್ದೆ ನೋಡಿರಿ, ಹಾಗಾಗಿ ಇದು ಈ ಥರ ಇರುತ್ತೆ. ಈಗ ನಾವು ಇದನ್ನು ಹಾಕ್ತಾಯಿದ್ದೀವಿ ರೀ. ಇದರೊಳಗೆ ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು. ಅಂದರೆ ಬಿಡಿ ಬಿಡಿಯಾಗಿಯೇ ನಾವು ಹಾಕ್ಕೊಬೇಕಾಗತ್ತೆ ರೀ. ಅಂದರೆ ಸ್ವಲ್ಪನೇ ಈ ಥರ ಟಚ್ ಆದರೆ ಈ ಥರನೇ ಬಿಡಿಸ್ಕೊಂಡು ಬಿಡಿ ಬಿಡಿಯಾಗಿಯೇ ಹಾಕಿ ಇದು ಒಂದು 10 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು, ನಮಗೆ ರೆಡಿ ಆಗುತ್ತೆ. ಈಗ ನಮ್ಮದು 2 ವಿಜಿಲ್ ಆಗಿದೆ ರೀ. ನಾನು ಇದು ಆಫ್ ಮಾಡ್ತಾ ಇವಾಗ ನೋಡ್ಬೋದು ರೀ, ನಮ್ಮದು ಕಡುಬಿಂದು ಚೆನ್ನಾಗಿ ಬೆಂದಿದೆ. ಇವಾಗ ಇಲ್ಲಿ ಬಾಣಲೆ ಇಟ್ಕೊಂಡಿದ್ದೆವು. ಬಿಸಿ ಆದ ತಕ್ಷಣ 2 ಸ್ಪೂನು ಆಯಿಲ್ ಹಾಕೋಣ. ಇವಾಗ ನೋಡ್ಬೋದು ರೀ, ನಾನು ಒಂದು 4 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆಯನ್ನು ಇದು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಮಿಕ್ಸಿ ನಾವು ಸ್ವಲ್ಪ ತರಿ ತರಿನೇ ಈ ಥರನೇ ಮಿಕ್ಸಿ ಮಾಡ್ಕೋಬೇಕ್ರಿ. ಸ್ವಲ್ಪ ಎಣ್ಣೆ ಕಾದಾಗೆ ನೋಡಿರಿ, ನಾವು ಇದಕ್ಕೆ ಇವಾಗ ಉದ್ದಿನಬೇಳೆ ಹಾಕೋಣ. ಸ್ವಲ್ಪ ಉದ್ದಿನಬೇಳೆ ಸಿಡಿತಾ ಇದ್ದಾಗೇನೆ ನೋಡಿರಿ, ಸ್ವಲ್ಪನೇ ಕರಿಬೇವು ಸೊಪ್ಪು ಮತ್ತು ಒಂದು ಗಡ್ಡೆ ಮೀಡಿಯಮ್ ಸೈಜಿಂದು ಈರುಳ್ಳಿಯನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡು ಹಾಕ್ತಾಯಿದ್ದೀನಿ ರೀ. ಈರುಳ್ಳಿ ಒಂದು ಹಾಫ್ ಫ್ರೈ ಮಾಡಬೇಕ್ರಿ. ನಮಗೆ ತಿನ್ನಬೇಕಾದ್ರೆ ಗರಿ ಗರಿಯಾಗಿ ಚೆನ್ನಾಗಿ ಬಾಯಲ್ಲಿ ಸಿಗಬೇಕ್ರಿ. ಹಾಗಾಗಿ ನಾನು ಸ್ವಲ್ಪನೇ ಇದನ್ನು ಹಾಫ್ ಫ್ರೈ ಮಾಡ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ನೋಡಿರಿ, ಸ್ವಲ್ಪನೇ ನಾವು ಇದಕ್ಕೆ
ಶೇಂಗದ ಕಾಳು ಬೀಜವನ್ನು ಹಾಕೊಳ್ಳೋಣ. ಇದನ್ನು ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪನೇ ನಾವು ಈ ಆಯಿಲಲ್ಲಿ ಶೇಂಗದ ಕಾಳು ಬೀಜ ಚೂರು ಗರಿ ಗರಿ ಆಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ನಾನು ಈರುಳ್ಳಿಯನ್ನು ಸ್ವಲ್ಪ ಹಾಫ್ ಫ್ರೈ ಆದಾಗನೇ ಈ ಕಡೆ ಮಧ್ಯಕ್ಕೆ ಸರಿಸ್ಬಿಟ್ಟು ಈ ಥರನೇ ನಾನು ಇಟ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಇವಾಗ ಕೆಂಪಗಾಗಿದೆ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಇವಾಗ ಟೊಮೆಟೊವನ್ನು ಹಾಕೊಳ್ಳೋಣ. ಒಂದು ಮೀಡಿಯಮ್ ಸೈಜಿಂದು ಸಣ್ಣ ಇದು ಹುಳಿ ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ಹಾಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಸ್ವಲ್ಪ ಫ್ರೈ ಆದಮೇಲೆ ನೋಡಿರಿ, ಇದಕ್ಕೇ ಒಂದು ಹಾಫ್ ಟೀ ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ರೀ, ಒಂದು ಕಾಲು ಚಮಚದಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಕಾಲು ಚಮಚದಷ್ಟು ಜೀರಿಗೆ ಪುಡಿ, ಸ್ವಲ್ಪನೇ ಕಾಳು ಮೆಣಸಿನ ಪುಡಿ, ಕಾಲು ಚಮಚದಕ್ಕಿನ್ನಲೂ ಕಡಿಮೆ ರೀ. ಇದನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ಇವಾಗ ಸ್ವಲ್ಪನೇ ಅರಿಶಿನವನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಸ್ವಲ್ಪನೇ ಮಿಕ್ಸ್ ಮಾಡೋಣ ರೀ. ಮಿಕ್ಸ್ ಮಾಡ್ಕೊಂಡು ನಾವು ಬೇಯಿಸಿದಂತಹ ಕಡುಬುಗಳನ್ನು ಹಾಕೊಳ್ಳೋಣ. ನಾವು ಬೇಯಿಸೋಕ್ಕಿಟ್ಟಿದ್ದೆ ನೋಡ್ರಿ, ಕಡುಬುಗಳನ್ನು ಹಾಕೊಳ್ಳೋಣ. ಇವಾಗ ಸ್ವಲ್ಪನೇ ನಾವು ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಇದು ಹತ್ಕೊಂಡಿರುತ್ತೆ, ನಾವು ಮಿಕ್ಸ್ ಮಾಡಬೇಕಾದ್ರೆ ಬಿಡುತ್ತೆ. ಆವಾಗೆ ನಮಗೆ ಬಿಡಿ ಬಿಡಿ ಆದಂತಹ ಕಡುಬಿನ ಬ್ರೇಕ್ಫಾಸ್ಟು ರೆಡಿಯಾಗುತ್ತೆ. ಇವಾಗ ನಮ್ಮದು ರೆಡಿಯಾಗಿದೆ ರೀ. ನಾವು ಹುರ್ಗಡ್ಲೆಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ, ಅದನ್ನು ಹಾಕಿಬಿಟ್ಟು ಸ್ವಲ್ಪನೇ ಬಾಡಿಸ್ಕೊಂಡ್ಬಿಟ್ಟು ಆಫ್ ಮಾಡ್ಕೊಂಡ್ರೆ ಸಾಕು. ಇವಾಗ ನಮ್ಮದು ಕಡುಬು ಚೆನ್ನಾಗಿ ಇದೆಲ್ಲ ಕೋಟಿಂಗ್ ಆಗಿದೆ ನೋಡ್ಬೋದು ರೀ. ತುಂಬ ಚೆನ್ನಾಗಿ ಒಳ್ಳೆ ಒಂದು ಟೇಸ್ಟ್ ಬರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ತುಂಬ ಹೆಲ್ದಿ ಆದಂಥ ಒಂದು ಬ್ರೇಕ್ಫಾಸ್ಟು, ಬೆಳಗ್ಗೆ ಬೆಳಗ್ಗೆ ಈಸಿಯಾಗಿ ಮಾಡುವಂಥದ್ದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.